ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಹೂರಣದ ಗಡಬ ಮಾಡ್ಲಾತ್ತೀನಿ ರೀ. ಬ್ಯಾಳೆ ಕುದಿಸಿ ಹೂರಣ ಮಾಡಿ ಹೂರಣದ ಗಡಬ ಮಾಡ್ತೀನಿ. ಹೆಂಗೆ ಮಾಡೋದು ಅನ್ನೋದು ನಿಮಗೆ ಹೇಳ್ಕೊಡ್ತೀನಿ ಬರ್ರಿ. ಬೇಕಾಗುವ ಸಾಮಗ್ರಿಗಳು ಹೇಳ್ತೀನಿ ರೀ, ನೋಡಿರಿ. ಕಡ್ಡಿಬೇಳೆ ತೊಗೊಂಡೇನಿ ರೀ ನಾ ಒಂದು ಕಪ್ಪ, ಒಂದು ಕಪ್ಪ ಬೆಲ್ಲ ತೊಗೊಂಡೇನಿ ರೀ, ಒಂದು ಕಪ್ಪ ಗೋಧಿ ಹಿಟ್ಟು ತೊಗೊಂಡೇನಿ ರೀ, ಒಂದು ಚಿಟಿಕೆ ಉಪ್ಪು ತೊಗೊಂಡೇನಿ ರೀ, ಮತ್ತು ಕರಿಲಿಕ್ಕ ಎಣ್ಣೆ ತೊಗೊಂಡೇನಿ ರೀ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ ಅದ್ರೊಳಗೆ. ಅಂದ್ರೆ ಚಂದ ಆಗ್ತದೆ ರೀ ಹೂರಣ, ಜಲ್ದಿ ಕುದೀತದೆ ರೀ ಬ್ಯಾಳೆ. ಒಂದು ಬೌಲ್ ಪಾತ್ರೆ ತೊಗೊಂಡೇನಿ ರೀ, ಆ ಪಾತ್ರೆಗೆ ನೀರು ಹಾಕೀನಿ ನೋಡಿರಿ. ಒಂದು ಎರಡು ಗ್ಲಾಸ್ ನೀರು ಹಾಕ್ತೀನಿ ರೀ. ಯಾಕಂದ್ರೆ ನೀರು ಜಾಸ್ತಿ ಆದಟ್ಟು ಕಟ್ ಬಂತಂದ್ರೆ ಅದ್ರೊಳಗೆ ಸಾಂಬಾರು ಮಾಡೋಕೆ, ಕಟ್ಟಿನ ಸಾರು ಮಾಡ್ಲಕ್ಕ ಚಲೋ ರೀ. ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕೀನಿ ರೀ, ಒಂದು ಸ್ಪೂನ್ ಎಣ್ಣೆ ಹಾಕೀನಿ ನೋಡಿರಿ. ಎಣ್ಣೆ ಮತ್ತು ಅರ್ಶಿಣ ಹಾಕಿದ್ರೆ ಚಂದ ಕುದಿತಾವೆ ರೀ, ಜಲ್ದಿ ಕುದಿತಾವೆ ರೀ ಬ್ಯಾಳೆ. ಈಗ ಇದು ಏನದ ಒಲೆ ಮೇಲೆ ಇಡ್ಬೇಕು ರೀ. ಇದು ಇವು ನೀರು ಕಳ ಕಳ ಕುದಿಬೇಕು ರೀ, ಕುದಿಬೇಕು ರೀ. ಅದಕ್ಕೆ ನಾನು ಒಲೆ ಮೇಲೆ ಇಟ್ಟೀನಿ ನೋಡಿರಿ ಸದ್ದು. ಈ ಥರ ಚಂದ ಕುದಿಬೇಕು ರೀ ನೀರು. ನೀರು ಕುದಿಯೋಣ ಬ್ಯಾಳೆ ಹಾಕ್ಬೇಕು. ಈ ನೀರು ಕುದ್ಲಿಕತ್ತಾವ ನೋಡಿರಿ. ಈ ಬ್ಯಾಳೆ ಹಾಕಕತ್ತೀನಿ ನೋಡಿರಿ ನಾ. ಬ್ಯಾಳೆ ಹಾಕಿ ಲೋ ಫ್ಲೇಮ್ ಇಟ್ಕೆ ಮ್ಯಾಲೆ ಮುಚ್ಚಿಬಿಡ್ಬೇಕ್ರಿ. ಚಂದ ಕುದಿತಾವ್ರಿ, ನುಣ್ಣಗೆ ಕುದಿತಾವೆ. ಅವು ಕುದಿಯತನ ನಾವು ಬ್ಯಾರೇದು ಸಾಮಗ್ರಿಗಳು ತೋರಿಸ್ತೀನಿ, ಮಾಡ್ತೀನಿ ಬರ್ರಿ. ಈಗ ಹಿಟ್ಟು ನಾದ್ತೀನಿ ನೋಡಿರಿ ಸದ್ದು. ಅದು ಕುದಿಯತನ ಇಲ್ಲಿ ಹಿಟ್ಟು ನಾದ್ತೀನಿ ರೀ. ಒಂದು ಬೌಲ ಹಿಟ್ಟು ತೊಗೊಂಡೇನಿ ರೀ, ಗೋಧಿ ಹಿಟ್ಟು ರೀ. ಈಗ ಯಾಕಂದ್ರೆ ಗೋಧಿ ಹಿಟ್ಟು, ಗೋಧಿ ಒಂದು ಸ್ವಲ್ಪ ಜಿಗಿ ಇರಲಿಲ್ಲ ಅಂದ್ರೆ ಗೋಧಿ ಹಿಟ್ಟು ಒಂದು ಸ್ವಲ್ಪ ಮೈದಾ ಹಾಕ್ಕೋಬೇಕು ರೀ ಅದ್ರೊಳಗೆ. ಗೋಧಿ ಹಿಟ್ಟು ತೊಗೊಂಡು ಒಂದು ಚಿಟಿಕೆ ಉಪ್ಪು ಹಾಕಿ ನಾದಾಕತ್ತೀನಿ ನೋಡಿರಿ. ಜರ ಗಟ್ಟಿ ನಾದ್ಬೇಕು ರೀ ಹಿಟ್ಟು, ಕಡ್ಬಿಗೆ ಜರ ಗಟ್ಟಿ ನಾದ್ಬೇಕು ರೀ. ಈ ಥರ ನಾನು ನಾದ್ಕೊಂಡೇನಿ ರೀ. ಈಗ ಏನು ಬ್ಯಾಳೆ ಕುದ್ದದ ನೋಡಿರಿ, ಈಗ ಬ್ಯಾಳೆ ಚಂದ ಕುದ್ದದ ರೀ. ಇದೇನು ಮಾಡ್ತೀನಿ ರೀ, ಈಗ ಒಟ್ಟು ಎಲ್ಲ ಈಗ ಕಟ್ ಬಸ್ಕೋಬೇಕು ರೀ. ಅಂದ್ರೆ ಅದ್ರೊಳಗಿನ ನೀರು ಬಸ್ಕೋಬೇಕು ರೀ. ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ನೀರು ಬಸಿತೀನಿ ನೋಡಿರಿ. ಒಂದು ಹನಿ ನೀರು ಇರ್ಲಾರ್ದೆ ಒಟ್ಟು ಬಸಿಬೇಕು ರೀ. ಒಂದು ವೇಳೆ ಒಂದು ಸ್ವಲ್ಪ ನೀರು ಗೀರು ಇದ್ದತ್ತಂದ್ರೆ ಹೂರಣ ಅಳಸಾತದ ರೀ. ಯಾಕಂದ್ರೆ ಎಲ್ಲ ನೀರು ಚಂದ ಬಸದ್ರೆ ಗಟ್ಟಿ ಹೂರಣ ಆಯ್ತಂದ್ರೆ ಕಡುಬು ಚಂದ ಆತಾವ ರೀ. ತುಂಬಿ ಮಾಡಿದ್ರೆ ಮಸ್ತ್ ಆತಾವ, ಒಡೆಯಂಗಿಲ್ಲ ರೀ ಕಡಬ. ಅಳಸು ಹೂರಣ ಆಯ್ತಂದ್ರೆ ಕಡುಬು ಹೊಡಿತಾವೆ ರೀ. ಯಾಕಂದ್ರೆ ನಿಮಗೆ ಹೋಳ್ಗೆ ತಿಂದು ತಿಂದು ಬೇಸರ ಆಗಿತ್ತಂತಂದ್ರೆ ಈ ಥರ ನೀವು ಮಾಡ್ಕೊಂಡು ಕೇಸಿಂದ್ರ ನೋಡಿರಿ. ಒಂದು ಬೌಲ ಬೆಲ್ಲ ಹಾಕಕತ್ತೀನಿ ನೋಡಿರಿ. ಯಾಕಂದ್ರೆ ನಾವು ರುಚಿ ಜಾಸ್ತಿ ತಿಂತೀವ್ರಿ, ನಾ ಜಾಸ್ತಿ ಹಾಕೀನಿ. ನಿಮ್ಮ ಮನ್ಯಾಗ ಕಡಿಮೆ ತಿಂದ್ರೆ ಸ್ವಲ್ಪ ಬೆಲ್ಲ ಕಡಿಮೆ ಹಾಕ್ರಿ.
ಹೋಳ್ಗೆ ಬೇಸರ ಆದ್ರೆ ಈ ಥರ ಕಡುಬು ಮಾಡ್ಕೊಂಡು ಕಿಶಂದ್ರ ತಿನ್ನಿರಿ, ಮಸ್ತ್ ಹತ್ತವ, ಚಲೋ ಹತ್ತವ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿರಿ, ಎಲ್ಲ ಚಂದ ಬೆಲ್ಲ ಬ್ಯಾಳೆ ಮಸ್ತ್ ಕುದ್ದದ್ರಿ. ಈಗ ಅದೇನದ ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿರಿ. ಈಗ ಮೊದಲು ಏಲಕ್ಕಿ ಹಿಟ್ಟು ಹಾಕ್ತೀನಿ ರೀ. ನೋಡಿರಿ, ಏಲಕ್ಕಿ ಹಾಕಿ ಚಂದ ತಿರುಗ್ಬೇಕು ರೀ. ಅಂದರೆ ಏಲಕ್ಕಿ ಘಮ ಬರ್ತದೆ ರೀ. ಅದಿಷ್ಟು ಏನದ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣ ಮಾಡ್ತೀನಿ ರೀ. ಸಣ್ಣಗೆ ರುಬ್ಕೋಬೇಕು ರೀ. ಊಟ ಹಾಕೊಂಡು ನೋಡಿರಿ. ಈಗ ರುಬ್ಕೊಂತಂದಿನಿ ನೋಡಿರಿ. ರುಬ್ಬಿನಿ ಬೇರೆ ಪಾತ್ರೆ ಒಳಗೆ ಹಾಕ್ತೇನೆ ರೀ ತೆಗೆದು. ಒಂದು ಬೌಲ್ದಾಗ ತೆಗಿತೀನಿ ರೀ. ಯಾಕಂದ್ರೆ ಈ ಥರ ಸಣ್ಣ ಆಗ್ಬೇಕು ರೀ. ಈ ಪಾತ್ರೆಗೆ ನಾನು ತಗೋತೇನೆ ರೀ. ತೆಗಿಬೇಕ್ರಿ ಈ ಥರ. ಇವು ಕಡಬ ಹೋಳ್ಗೆ ಕೊಟ್ರೆ ಹುಡುಗರು ತಿನ್ನಂಗಿಲ್ಲ ರೀ ಮಕ್ಕಳು. ಈಗ ಕಡುಬು ಮಾಡಿ ನೀವು ಕೊಡ್ರಿ, ತಿಂತಾವ್ರಿ ತಿರುಗಾಡಿ. ಅದಕ್ಕಾಗಿ ಈ ಥರ ನೀವು ಕಡುಬು ಮಾಡಿ ಒಮ್ಮೆ ನೋಡಿರಿ, ಚಂದ ಆತಾವ, ಮಸ್ತ್ ಆತಾವ. ಮಾಡಿಕೊಂಡು ತಿಂದು ನನಗೆ ಕಮೆಂಟ್ನೊಳಗೆ ತಿಳಿಸ್ರಿ. ನೋಡಿರಿ, ಈ ಥರ ಎಷ್ಟು ಚಂದ ಆಗ್ಯದ ಹೂರಣ. ಹೂರಣನೂ ಗಟ್ಟಿ ಇರ್ಬೇಕು ರೀ, ಹಿಟ್ಟನ್ನು ಗಟ್ಟಿ ಇರ್ಬೇಕು ರೀ. ನೋಡಿರಿ, ಈ ಥರ ನಾ ಸಣ್ಣ ಉಳ್ಳಿ ಮಾಡ್ಕೊಂಡೇನಿ ನೋಡಿರಿ. ಉದ್ದುದ್ದುದ್ದು ಲಟ್ಟಿಸ್ಬೇಕು ರೀ ಈ ಥರ ಎಲೆ. ಹಿಂಗೆ ಮಾಡ್ಬೇಕು ರೀ. ಎಲ್ಲ ಒಮ್ಮೆ ಚಂದ ಎಲ್ಲ ಎಲೆಗಳು ಲಟ್ಟಿಸಿ ಆಮೇಲೆ ಬಡ ಬಡ ಅವು ಹೂರಣ ತುಂಬೇಕು ರೀ. ಸ್ವಲ್ಪ ಸ್ವಲ್ಪ ಹಾಕಿ ಹೂರಣ ಇಟ್ಟು ಪ್ಯಾಕ್ ಮಾಡ್ಬೇಕು ರೀ ಬಾಯಿ. ಈ ಥರ ಮಾಡ್ಬೇಕು ರೀ. ಇಲ್ಲಿಲ್ಲ ಅಂದ್ರೆ ಈ ಥರ ಮುರುಗಿ ಮಾಡ್ಬೇಕು ರೀ. ಮುರುಗಿ ಮಾಡಲಿಲ್ಲ ಅಂದ್ರೆ ಎಣ್ಣೆಯಾಗ ಒಡೆದು ಬಿಡ್ತಾವೆ ರೀ, ಎಣ್ಣೆ ಎಲ್ಲ ಇದಾಗಿಬಿಡ್ತದೆ ರೀ, ಹೊಲ್ಸಾಗ್ತದೆ ರೀ, ಕರ್ಗಾಗಿಬಿಡ್ತದೆ ರೀ. ಹಿಂಗಾಗಿ ಗಸಿ ಗಸಿ ಬರ್ತದೆ. ಈ ಥರ ಚಂದ ತುಂಬ್ಕೊಂಡು ಬಾಯಿ ಪ್ಯಾಕ್ ಮಾಡ್ಬೇಕು ರೀ, ಮುರುಗಿ ಮಾಡ್ಬೇಕು ರೀ. ಅದು ಹಿಂಗೆ ಹಿಡಿದು ಹಿಂಗೆ ತುಂಬ್ಬೇಕು ರೀ. ಹಿಂಗೆ ಮುರುಗಿ ಮಾಡ್ಬೇಕು ರೀ. ನೋಡಿರಿ, ಹಿಂಗೆ ಒಮ್ಮೆ ಎಲ್ಲ ತುಂಬಿ ಎಣ್ಣೆ ಇಟ್ಟೀನಿ ನೋಡಿರಿ. ನಾವು ಒಲೆ ಮೇಲೆ ಪಾತ್ರೆ ಒಂದು ಪ್ಯಾನ್ನಾಗ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟೀನಿ ರೀ.
ಈಗ ಕಾಯ್ದದೇನು ನೋಡ್ಬೇಕ್ರಿ ಎಣ್ಣೆ ಕಾಯ್ದದೇನು. ಒಂದು ಸ್ವಲ್ಪ ಹಿಟ್ಟು ಹಾಕಿ ನೋಡ್ಬೇಕ್ರಿ, ಕಾಯ್ದಿತ್ತಂದ್ರೆ ಮ್ಯಾಲೆ ಬರ್ತದೆ ಹಿಟ್ಟು. ಈಗ ಕಡಬು ಹಾಕ್ತೀನಿ ನೋಡಿರಿ, ಒಂದೊಂದು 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 ಕಡಬು ಹಾಕ್ತೀನಿ ರೀ. ಈ ಥರ ಚಂದ ಕೆಂಪು ಕರಿಬೇಕ್ರಿ ಅವು ಕಡಬ, ಅಂದ್ರೆ ಚಂದ ಕಾಣ್ತಾವ್ರಿ. ಬೆಳ್ಳಗೆ ಕರೆದ್ರೆ ಚಂದ ಕಾಣಲ್ಲ ರೀ ಅವು. ಈ ಥರ ಚಂದ ಒಂದೊಂದು ಒಂದೊಂದು ಹಾಕಿ ಈ ಥರ ಕರಿಬೇಕು ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮತ್ತೆ ಯಾವಾರ ರೆಸಿಪಿ ಬೇಕಾದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.